ಎಲ್ಲ ಆತ್ಮಬಂಧುಗಳಿಗೆ ನನ್ನ ನಮಸ್ಕಾರಗಳು. ಪರಮಹಂಸ ಯೋಗಾನಂದ ಯೋಗಿಯ ಆತ್ಮಕಥೆ ಪುಸ್ತಕದ ಪೀಠಿಕೆಯ ಮುಂದುವರಿದ ಭಾಗವನ್ನು ನೋಡೋಣ ಬನ್ನಿ ಮಾಸ್ಟರ್ಸ್. ಆಟೋಬಯೋಗ್ರಫಿ ಆಫ್ ಎ ಯೋಗಿಯ ರಚನೆಗಾಗಿ ಪರಮಹಂಸ ಯೋಗಾನಂದರು ಹಲವಾರು ವರ್ಷಗಳ ಕಾಲ ಕೆಲಸ ಮಾಡಿದ್ದಾರೆ. ಅವರ ಮೊಟ್ಟ ಮೊದಲ ಹಾಗೂ ಅತ್ಯಂತ ಆಪ್ತ ಶಿಷ್ಯರುಗಳಲ್ಲೊಬ್ಬರಾದ ಶ್ರೀ ದಯಾಮಾತಾ ಹೀಗೆ ನೆನಪಿಸಿಕೊಳ್ಳುತ್ತಾರೆ. ನಾನು 1931ರಲ್ಲಿ ಮೌಂಟ್ ವಾಷಿಂಗ್ಟನ್ಗೆ ಬಂದಾಗ ಪರಮಹಂಸಜಿಯವರು ತಮ್ಮ ಆತ್ಮಕಥೆಯ ಕೆಲಸವನ್ನು ಆಗಲೇ ಆರಂಭಿಸಿದ್ದರು. ಒಮ್ಮೆ ನಾನು ಅವರ ಅಧ್ಯಯನದ ಕೋಣೆಗೆ ಕಾರ್ಯದರ್ಶಿಯ ಕೆಲಸದ ನಿಮಿತ್ತ ಹೋಗಿದ್ದಾಗ ನನಗೆ ಅವರು ಬರೆದ ಮೊದಲ ಅಧ್ಯಾಯಗಳಲ್ಲಿ ಒಂದಾದ ಹುಲಿಸ್ವಾಮಿಯನ್ನು ನೋಡುವ ಅವಕಾಶ ಒದಗಿತು. ಅವರು ನನಗೆ ಅದನ್ನು ಜೋಪಾನವಾಗಿಡಲು ಹೇಳಿ ಅದು ತಾನು ಬರೆಯುತ್ತಿರುವ ಪುಸ್ತಕದ ಭಾಗವಾಗಲಿದೆ ಎಂದು ವಿವರಿಸಿದರು. ಪುಸ್ತಕದ ಹೆಚ್ಚಿನ ಭಾಗವನ್ನು ನಂತರ ಅಂದರೆ 1937 ಮತ್ತು 1945ರ ನಡುವೆ ಬರೆಯಲಾಯಿತು. ಡಿಯರ್ ಮಾಸ್ಟರ್ಸ್, ಶ್ರೀ ದಯಾಮಾತಾರವರು ಪರಮಹಂಸ ಯೋಗಾನಂದರು ಲಾಸ್ ಏಂಜಲೀಸ್ ನಗರದಿಂದ ಮೇಲ್ಮಟ್ಟದಲ್ಲಿದ್ದ ಮೌಂಟ್ ವಾಷಿಂಗ್ಟನ್ ಮೇಲೆ ಸ್ಥಾಪಿಸಿದ ಸನ್ಯಾಸಿಗಳ ಸಮುದಾಯವನ್ನು 1931ರಲ್ಲಿ ಸೇರಿಕೊಂಡವರು. ಅವರು ಯೋಗದ Satsanga Society of India Self Realisation ಫೆಲೋಶಿಪ್ನ ಅಧ್ಯಕ್ಷರಾಗಿ 1955ರಿಂದ 2010ರಲ್ಲಿ ತಾವು ನಿಧನರಾಗುವವರೆಗೆ ಸೇವೆ ಸಲ್ಲಿಸಿದರು. 1935ರ ಜೂನ್ನಿಂದ 1936 ಅಕ್ಟೋಬರ್ರವರೆಗೆ ಶ್ರೀ ಯೋಗಾನಂದರು ತಮ್ಮ ಗುರುವಾದ ಶ್ರೀ ಯುಕ್ತೇಶ್ವರರನ್ನು ಕೊನೆಯ ಬಾರಿ ಭೇಟಿಯಾಗಲು ಭಾರತದ ಅಂದರೆ ಯುರೋಪ್ ಮತ್ತು ಪ್ಯಾಲೆಸ್ಟೈನ್ ಮೂಲಕ ಪ್ರವಾಸದಲ್ಲಿದ್ದರು. ಅಲ್ಲಿದ್ದಾಗ ಅವರು ತಮ್ಮ ಆತ್ಮಕಥೆಗಾಗಿ ಬಹಳಷ್ಟು ವಾಸ್ತವ ಸಂಗತಿಗಳನ್ನು ಹಾಗೂ ನಂತರ ತಮ್ಮ ಪುಸ್ತಕದಲ್ಲಿ ಅವರುಗಳ ಜೀವನವನ್ನು ಅದೆಷ್ಟು ಅವಿಸ್ಮರಣೀಯವಾಗಿ ವಿವರಿಸಲಿದ್ದ ತಮಗೆ ತಿಳಿದಿದ್ದ ಕೆಲವು ಸಂತರ ಸನ್ಯಾಸಿಗಳ ಕಥೆಗಳನ್ನು ಸಂಗ್ರಹಿಸಿದರು. ಲಾಹಿರಿ ಮಹಾಶಯರ ಜೀವನವನ್ನು ಕುರಿತು ನಾನು ಬರೆಯಬೇಕೆಂಬ ಶ್ರೀ ಯುಕ್ತೇಶ್ವರರ ಮನವಿಯನ್ನು ನಾನೆಂದೂ ಮರೆತಿರಲಿಲ್ಲ. ನಾನು ಭಾರತದಲ್ಲಿದ್ದಷ್ಟು ಕಾಲ ಯೋಗಾವತಾರರ ನೇರ ಶಿಷ್ಯಂದಿರು ಹಾಗೂ ಸಂಬಂಧಿಗಳನ್ನು ಸಂಧಿಸುವ ಅವಕಾಶಗಳನ್ನು ಹುಡುಕುತ್ತಿದ್ದೆ. ಅವರು ಹೇಳಿದ ಮಾತುಗಳನ್ನು ಬೃಹತ್ ಪ್ರಮಾಣದ ಟಿಪ್ಪಣಿಗಳಲ್ಲಿ ದಾಖಲಿಸಿಕೊಂಡು ಅವುಗಳ ವಾಸ್ತವಾಂಶವನ್ನು, ದಿನಾಂಕಗಳನ್ನು ಪರಿಶೀಲಿಸಿದೆ ಹಾಗೂ ಛಾಯಾಚಿತ್ರಗಳನ್ನು, ಹಳೆಯ ಪತ್ರಗಳನ್ನು ಮತ್ತು ದಾಖಲೆಗಳನ್ನು ಸಂಗ್ರಹಿಸಿದೆ.
ಎಂದು ನಂತರ ಅವರು ಬರೆದಿದ್ದಾರೆ. 1936ರ ಕೊನೆಯಲ್ಲಿ ಅಮೆರಿಕೆಗೆ ಹಿಂದಿರುಗಿದ ಮೇಲೆ ಅವರು ತಮ್ಮ ಹೆಚ್ಚಿನ ಸಮಯವನ್ನು ಅವರ ಅನುಪಸ್ಥಿತಿಯಲ್ಲಿ ದಕ್ಷಿಣ ಕ್ಯಾಲಿಫೋರ್ನಿಯಾದ ಕರಾವಳಿಯಲ್ಲಿರುವ ಎನ್ಸಿನಿಟಾಸ್ನಲ್ಲಿ ಕಟ್ಟಲಾಗಿದ್ದ ಆಶ್ರಮದಲ್ಲಿ ಕಳೆಯಲಾರಂಭಿಸಿದರು. ಈ ಆಶ್ರಮವು ಅವರು ವರ್ಷಗಳ ಹಿಂದೆ ಆರಂಭಿಸಿದ ಪುಸ್ತಕವನ್ನು ಬರೆದು ಮುಗಿಸಲು ಅನುಕೂಲಕರ ತಾಣವಾಗಿತ್ತು. ಆ ಶಾಂತ ಕಡಲತಡಿಯ ಆಶ್ರಮದಲ್ಲಿ ಕಳೆದ ದಿನಗಳ ಸ್ಪಷ್ಟ ನೆನಪುಗಳು ನನ್ನ ಮನದಲ್ಲಿ ಅಚ್ಚಳಿಯದೆ ಉಳಿದಿವೆ ಎಂದು ಶ್ರೀ ದಯಾಮಾತಾ ಅವರು ನೆನಪಿಸಿಕೊಳ್ಳುತ್ತಾರೆ. ಅವರಿಗೆ ಇನ್ನೂ ಎಷ್ಟೊಂದು ಜವಾಬ್ದಾರಿಗಳು, ಬದ್ಧತೆಗಳು ಇದ್ದುವೆಂದರೆ ಅವರಿಗೆ ಆತ್ಮಕಥೆಯ ಕೆಲಸ ಪ್ರತಿದಿನ ಮಾಡಲಾಗುತ್ತಿರಲಿಲ್ಲ. ಆದರೆ ಸಾಮಾನ್ಯವಾಗಿ ಸಂಜೆಯ ಸಮಯವನ್ನು ಹಾಗೂ ತಮಗೆ ಸಿಕ್ಕಿದ ಬಿಡುವಿನ ವೇಳೆಯನ್ನೆಲ್ಲ ಅದಕ್ಕೇ ಮೀಸಲಾಗಿಟ್ಟಿದ್ದರು. ಸುಮಾರು 1939ರಿಂದ 40ರ ಅವಧಿಯಲ್ಲಿ ಮೊದಲ್ಗೊಂಡು ಅವರಿಗೆ ಎಲ್ಲ ಸಮಯವನ್ನು ಪುಸ್ತಕದ ಮೇಲೆ ಕೇಂದ್ರೀಕರಿಸಲು ಸಾಧ್ಯವಾಯಿತು. ಎಲ್ಲ ಸಮಯ ಅಂದರೆ ಪ್ರಾತಃಕಾಲದಿಂದ ಪ್ರಾತಃಕಾಲದವರೆಗೆ ಶಿಷ್ಯರ ಸಣ್ಣ ಗುಂಪು ಅಂದರೆ ತಾರಾಮಾತಾ, ನನ್ನ ತಂಗಿ ಆನಂದಮಾತಾ, ಶ್ರದ್ಧಾಮಾತಾ ಹಾಗೂ ನಾನು ಅವರಿಗೆ ನೆರವಾಗುತ್ತಿದ್ದೆವು. ಪ್ರತಿಯೊಂದು ಭಾಗವನ್ನು ಟೈಪ್ ಮಾಡಿದ ನಂತರ ಅದನ್ನು ತಮಗೆ ಸಂಪಾದಕರಾಗಿ ಕೆಲಸ ಮಾಡುತ್ತಿದ್ದ ತಾರಾಮಾತಾರಿಗೆ ಕೊಡುತ್ತಿದ್ದರು. ಎಂತಹ ಅಮೂಲ್ಯ ನೆನಪುಗಳು! ಅವರು ಬರೆಯುತ್ತಾ ತಾವು ದಾಖಲಿಸುತ್ತಿದ್ದ ಪವಿತ್ರ ಅನುಭವಗಳನ್ನು ಆಂತರಿಕವಾಗಿ ಪುನರ್ಜೀವಿಸಿದರು. ಸಂತರು ಹಾಗೂ ಮಹಾತ್ಮರ ಸಂಘದಲ್ಲಿ ಹಾಗೂ ತನ್ನದೇ ವೈಯಕ್ತಿಕ ಭಗವದ್ ಸಾಕ್ಷಾತ್ಕಾರದಲ್ಲಿ ಅನುಭವಿಸಿದ ಆನಂದ ಮತ್ತು ಜ್ಞಾನೋದಯಗಳನ್ನು ಹಂಚಿಕೊಳ್ಳುವುದೇ ಅವರ ದಿವ್ಯ ಸಂಕಲ್ಪವಾಗಿತ್ತು. ಹಲವಾರು ಬಾರಿ ಅವರು ಬರೆಯುವುದು ನಿಂತು, ದೃಷ್ಟಿ ಮೇಲೆ ಹೋಗಿ, ದೇಹ ನಿಶ್ಚಲವಾಗಿ ಭಗವಂತನೊಂದಿಗಿನ ಗಾಢ ಸಂಪರ್ಕದ ಸಮಾಧಿ ಸ್ಥಿತಿಯಲ್ಲಿ ತಲ್ಲೀನರಾಗಿರುತ್ತಿದ್ದರು. ಈಗ ಇಡೀ ಕೋಣೆಯು ದಿವ್ಯಪ್ರೇಮದ ಮಹತ್ತರ ಪ್ರಬಲ ಪ್ರಭೆಯಿಂದ ತುಂಬಿರುತ್ತಿತ್ತು. ಶಿಷ್ಯರಾದ ನಾವು ಅಂತಹ ಸಮಯದಲ್ಲಿ ಕೇವಲ ಅಲ್ಲಿರುವುದರ ಮೂಲಕ ಉನ್ನತ ಪ್ರಜ್ಞೆಯ ಸ್ತರಕ್ಕೇರುತ್ತಿದ್ದೆವು. ಅಂತಿಮವಾಗಿ 1945ರಲ್ಲಿ ಪುಸ್ತಕವನ್ನು ಮುಕ್ತಾಯಗೊಳಿಸುವ ಸಂತೋಷಕರ ದಿನ ಬಂದೇ ಬಂದಿತು. ಪರಮಹಂಸಜಿಯವರು ಕೊನೆಯ ಶಬ್ದಗಳನ್ನು ಹೀಗೆ ಬರೆದರು: ಭಗವಂತ, ನೀನು ಈ ಸನ್ಯಾಸಿಗೆ ದೊಡ್ಡ ಸಂಸಾರವನ್ನೇ ಕೊಟ್ಟಿರುವೆ. ನಂತರ ಪೆನ್ನನ್ನು ಕೆಳಗಿಟ್ಟು ಆನಂದದಿಂದ ಹೀಗೆ ಉದ್ಗರಿಸಿದರು: ಎಲ್ಲ ಆಯಿತು, ಇದು ಮುಗಿಯಿತು. ಈ ಪುಸ್ತಕವು ಲಕ್ಷಾಂತರ ಜನರ ಬದುಕನ್ನು ಬದಲಿಸುತ್ತದೆ. ನಾನು ಹೋದ ಮೇಲೆ ಇದು ನನ್ನ ಹರಿಕಾರನಾಗಿರುತ್ತದೆ. ನಂತರ ಪ್ರಕಾಶಕರನ್ನು ಹುಡುಕುವ ಜವಾಬ್ದಾರಿ ತಾರಾಮಾತಾರದಾಯಿತು.
ಪರಮಹಂಸ ಯೋಗಾನಂದರು 1924ರಲ್ಲಿ ಸ್ಯಾನ್ ಫ್ರಾನ್ಸಿಸ್ಕೋನಲ್ಲಿ ಸರಣಿ ಉಪನ್ಯಾಸ ಹಾಗೂ ತರಗತಿಗಳನ್ನು ನಡೆಸುತ್ತಿದ್ದಾಗ ತಾರಾಮಾತಾರನ್ನು ಭೇಟಿಯಾದರು. ಆಧ್ಯಾತ್ಮದಲ್ಲಿ ಅಪೂರ್ವ ಸೂಕ್ಷ್ಮದೃಷ್ಟಿಯಿದ್ದ ತಾರಾಮಾತಾರವರು ಅತ್ಯಂತ ಮುಂದುವರಿದ ಶಿಷ್ಯಂದಿರ ಸಣ್ಣ ವ್ಯೂಹದಲ್ಲಿ ಒಬ್ಬರಾದರು. ಅವರು ಆಕೆಯ ಸಂಪಾದಕೀಯ ಸಾಮರ್ಥ್ಯವನ್ನು ಅತ್ಯಂತ ಗೌರವದಿಂದ ಕಾಣುತ್ತಿದ್ದರು ಹಾಗೂ ತಾವು ಇದುವರೆಗೆ ಭೇಟಿಯಾದ ಅತ್ಯಂತ ಪ್ರತಿಭಾನ್ವಿತರಲ್ಲಿ ಆಕೆ ಒಬ್ಬರಾಗಿದ್ದರು ಎಂದು ಹೇಳುತ್ತಿದ್ದರು. ಅವರು ಭಾರತದ ಧರ್ಮಗ್ರಂಥಗಳ ಬಗ್ಗೆ ಆಕೆಗಿದ್ದ ಆಳವಾದ ಜ್ಞಾನ ಹಾಗೂ ತಿಳುವಳಿಕೆಯನ್ನು ಪ್ರಶಂಸಿಸುತ್ತಿದ್ದರು. ಹಾಗೂ ಒಂದು ಸಂದರ್ಭದಲ್ಲಿ ಹೀಗೆ ಹೇಳಿದರು: ನನ್ನ ಮಹಾನ್ ಗುರು ಶ್ರೀ ಯುಕ್ತೇಶ್ವರರನ್ನು ಹೊರತುಪಡಿಸಿ ಆಕೆಯೊಂದಿಗಲ್ಲದೆ ಬೇರಿನ್ನಾರೊಡನೂ ಭಾರತದ ತತ್ವಜ್ಞಾನದ ವಿಷಯ ಮಾತನಾಡುವುದನ್ನು ನಾನು ಅಷ್ಟೊಂದು ಆನಂದಿಸಿಲ್ಲ. ತಾರಾಮಾತಾರವರು ಹಸ್ತಪ್ರತಿಯನ್ನು ನ್ಯೂಯಾರ್ಕ್ ನಗರಕ್ಕೆ ಕೊಂಡೊಯ್ದರು. ಆದರೆ ಪ್ರಕಾಶಕರನ್ನು ಹುಡುಕುವುದು ಅಷ್ಟು ಸುಲಭದ ಕೆಲಸವಾಗಿರಲಿಲ್ಲ. ಯಾವಾಗಲೂ ಆಗುವಂತೆ ಒಂದು ಮಹಾನ್ ಕಾರ್ಯದ ನಿಜವಾದ ಮೌಲ್ಯವನ್ನು ಸಾಂಪ್ರದಾಯಿಕ ಮನೋಭಾವದವರು ಮೊದಮೊದಲು ಗುರುತಿಸುವುದಿಲ್ಲ. ಹೊಸದಾಗಿ ಹುಟ್ಟಿದ ಪರಮಾಣುಯುಗದಿಂದ ಮನುಕುಲದ ಸಮಷ್ಟಿ ಪ್ರಜ್ಞೆಯು ವಿಸ್ತಾರಗೊಂಡು ವಸ್ತು, ಶಕ್ತಿ ಮತ್ತು ಆಲೋಚನೆಗಳ ಹಿಂದಿದ್ದ ಸೂಕ್ಷ್ಮ ಸಮಗ್ರತೆಯ ಬಗ್ಗೆ ತಿಳುವಳಿಕೆ ಬೆಳೆಯುತ್ತಿದ್ದರೂ, ಹಿಮಾಲಯದಲ್ಲಿ ಅರಮನೆಯ ಆವಿರ್ಭಾವ, ಎರಡು ದೇಹಗಳ ಸಂತ ಮುಂತಾದ ಅಧ್ಯಾಯಗಳಿಗೆ ಆ ದಿನಗಳಲ್ಲಿದ್ದ ಪ್ರಕಾಶಕರಿನ್ನೂ ಸಿದ್ಧರಾಗಿರಲಿಲ್ಲ. ಪ್ರಕಟಣಾಲಯಗಳನ್ನು ಸುತ್ತುತ್ತಿದ್ದ ಒಂದು ವರ್ಷ ತಾರಾಮಾತಾರವರು ಒಳಸ್ನಾನದ ಕೋಣೆಯಿಲ್ಲದ ತಣ್ಣನೆಯ, ಸಾಕಷ್ಟು ಸಜ್ಜುಗೊಳಿಸದ ವಸತಿಗೃಹದಲ್ಲಿ ವಾಸಿಸುತ್ತಿದ್ದರು. ಕೊನೆಗೂ ಆಕೆಗೆ ಯಶಸ್ಸಿನ ವಾರ್ತೆಯ ತಂತಿಯನ್ನು ಕಳಿಸಲು ಸಾಧ್ಯವಾಯಿತು. The philosophical library ಎಂಬ ನ್ಯೂಯಾರ್ಕ್ನ ಗೌರವಾನ್ವಿತ ಪ್ರಕಾಶಕರು ಆತ್ಮಕಥೆಯ ಪ್ರಕಟಣೆಗೆ ಒಪ್ಪಿಕೊಂಡಿದ್ದರು. ಈ ಪುಸ್ತಕಕ್ಕಾಗಿ ಆಕೆ ಎಷ್ಟು ಕೆಲಸ ಮಾಡಿದ್ದಾರೆಂಬುದನ್ನು ನನಗೆ ಹೇಳಲು ಸಾಧ್ಯವಿಲ್ಲ. ಆಕೆ ಇಲ್ಲದಿದ್ದರೆ ಈ ಪುಸ್ತಕ ಹೊರಬರುತ್ತಿರಲೇ ಇಲ್ಲ ಎಂದು ಶ್ರೀ ಯೋಗಾನಂದರು ಹೇಳಿದರು. 1946ರ ಕ್ರಿಸ್ಮಸ್ಗೆ ಕೆಲವೇ ದಿನಗಳ ಮೊದಲು ಆ ಬಹುನಿರೀಕ್ಷಿತ ಪುಸ್ತಕಗಳು ಮೌಂಟ್ ವಾಷಿಂಗ್ಟನ್ ತಲುಪಿದವು. ಧನ್ಯವಾದಗಳು ಮಾಸ್ಟರ್ಸ್. ಪೀಠಿಕೆ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುತ್ತದೆ.